ಭಗವಂತ ಅನ್ನದಾತನ ರೂಪದಲ್ಲಿ ಎಂದು ಹೇಳುತ್ತಾ, ಬಸವರಾಜ್ ನಾವಿ ಕೃಷಿ ಮೌಲ್ಯವರ್ಧಿತ ಗೊಬ್ಬರ ತಯಾರಿ ಮಾಡಿಕೊಂಡು ರೈತರು ಯಾವುದಕ್ಕೂ ಕಡಿಮೆ ಇಲ್ಲ ಎಂದು ಜಗತ್ತಿಗೆ ಎಲ್ಲರೂ ಎಲ್ಲ ಜನರಿಗೂ ಹೇಳುತ್ತಾ, ಅನ್ನದ ಜೊತೆ ಆರೋಗ್ಯವನ್ನು ಕೊಡುಗೆ ನೀಡುತ್ತಿರುವ ನಮ್ಮ ರೈತರು, ಅವರಿಗೆ ನಮ್ಮ ನಿಮ್ಮೆಲ್ಲರ ಸಹಕಾರ ಸಿಗಲಿ, ಇನ್ನೂ ಹೆಚ್ಚು ಅವರ ಕೊಡುಗೆ ಪ್ರಸಿದ್ಧವಾಗಲಿ ಎಂದು ಹಾರೈಸೋಣ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಬಸವರಾಜ್ ನಾವಿ, ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗ್ನಳ್ಳಿ ಗ್ರಾಮದ ಸಾವಯವ ಕೃಷಿಕ.
ಬನ್ನಿ.
ಕಳೆದ ಹದಿನೆಂಟು ವರ್ಷಗಳಿಂದ ನಾನು ಕೃಷಿ ಬೇಕಾಗ್ತಕ್ಕಂಥ ಯಾವುದೇ ಒಳಸುರಿಗಳನ್ನು ಮಾರುಕಟ್ಟೆಯಿಂದ ತರೋದಿಲ್ಲ. ನಾನು ಸ್ವತಃ ನಾನು ನನ್ನ ಕ್ಷೇತ್ರದಲ್ಲಿ ತಯಾರಿ ಮಾಡಿಕೊಂಡು ಅವು ಯಾವ್ಯಾವು ಅಂತಂದ್ರ ಜೀವಾಮೃತ, ಬೀಜಾಮೃತ, ಪಂಚಗವ್ಯ, ಸಸ್ಯಜನ್ಯ ಕೀಟನಾಶಕ, ಎರೆಜಲ, ನಿಮ್ಮಾಸ್ತ್ರ, ಬ್ರಹ್ಮಾಸ್ತ್ರ, ಅಗ್ನಿಅಸ್ತ್ರ, ಸಾವಯವ ಯೂರಿಯಾ, ಸಾವಯವ ಡಿಎಪಿ ಕಂಪೋಸ್ಟ್, ಒಣಜೀವಿ ಗೊಬ್ಬರ, ತಿಪ್ಪಿ ಗೊಬ್ಬರದ ಮೌಲ್ಯವರ್ಧನೆ, ದಶಪರ್ಣಿ ಕಷಾಯ, ಹುಳಿ ಮಜ್ಜಿಗೆ, ಈ ತರಹದ ಮೌಲ್ಯವರ್ಧಿತ ಆ ಜೈವಿಕ ಗೊಬ್ಬರಗಳನ್ನ ತಯಾರು ಮಾಡಿಕೊಂಡು ಭೂಮಿಯ ಒಂದು ಬೆಳೆಗಳು ಯಾವಂದ್ರೆ ಚಿಕ್ಕು, ಮಾವು, ತೆಂಗು, ರೇಷ್ಮೆ, ಬಾಳೆ, ಆ, ಗೋಡಂಬಿ, ಆ, ಸಿರಿಧಾನ್ಯಗಳು ಮತ್ತೆ ತರಕಾರಿ ಬೆಳೆಗಳನ್ನು ಬೆಳಿತೀನಿ.
ನಾನು ಬೆಳೆಯುವಂತ
ಮತ್ತೆ ಅಲ್ದನ ಇವೆಲ್ಲ ಇದ್ರ ಬಗ್ಗೆ ರಾಜ್ಯದಾದ್ಯಂತ ಇಪ್ಪತ್ತು ಜಿಲ್ಲೆಗಳಿಗೆ ಕೃಷಿ ಇಲಾಖೆಯಿಂದ, ತೋಟಗಾರಿಕೆ ಇಲಾಖೆಯಿಂದ, ಧಾರವಾಡ ಯೂನಿವರ್ಸಿಟಿ, ಬಾಗಲಕೋಟೆ ಯೂನಿವರ್ಸಿಟಿ ಮತ್ತೆ ರಾಯಚೂರು ಯೂನಿವರ್ಸಿಟಿ ಇಲ್ಲೆಲ್ಲ ಆ ಒಂದು ಬಿ ಎಸ್ ಅಗ್ರಿ ಸ್ಟೂಡೆಂಟ್ಸ್ಗೆ, diploma agri students, horticulture training ಸ್ಟೂಡೆಂಟ್ಸ್ಗೆ ಸಾವಯವ ಕೃಷಿ ಬಗ್ಗೆ, ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ ಇದು. ದೇಶ ಕಟ್ಟುವ ಕೆಲಸ, ಕ್ರಾಂತಿಕಾರಿ ಕೆಲಸ ಅಂತ ಸೇವಾ ಮನೋಭಾವನೆಯಿಂದ ಇಂಥ ಜಾತ್ರಾ ಮಹೋತ್ಸವದಲ್ಲಿ ಸಹಿತ ಸ್ವಾಮೀಜಿ ಅವರು ಕರೆಸಿರ್ತಾರ. ಕೃಷಿ ಗೋಷ್ಠಿ ಬಂದಂತ ಜನರಿಗೆ ಅವೇರ್ನೆಸ್ ಮೂಡಿಸುವಂತ, ಅಂದ್ರೆ ಭೂಮಿ ಮುಂದಿನ ಮಕ್ಕಳಿಗೆ ಭೂಮಿ ಜೀವಂತವಾಗಿ ಉಳಿಬೇಕು. ಆ ಕೃಷಿ ನಾವು ಇವತ್ತ ಯಾಕ ಲಾಭದಾಯಕ ಆಗವಲ್ದು ಅಂತಂದ್ರ ಅತಿವೃಷ್ಟಿಯಿಂದ ಅನಾವೃಷ್ಟಿಯಿಂದ ಮಳೆ ಬೆಳೆ ಸರಿಯಾಗಿ ಆಗಲ್ಲ. ಬಂದಂತ ಅಲ್ಪ ಸ್ವಲ್ಪ ಬೆಳೆ ಮಾರ್ಕೆಟ್ ತಗೊಂಡ್ರೆ ರೇಟ್ ಸಿಗಂಗಿಲ್ಲ. ಅದಕ್ಕೆ ಆ, ಅಂತ ಬಹುರಾಷ್ಟ್ರೀಯ ಕಂಪನಿಗಳು ಉತ್ಪಾದನೆ ಮಾಡುವಂತ ಸಾಮಗ್ರಿಯನ್ನು ಖರೀದಿ ಮಾಡಿ ಸಾಲ ಕೃಷಿಕ ಸಾಲವನ್ನು ತೀರಿಸಲಾರದ ಅವರು ಆತ್ಮಹತ್ಯೆಗೊಂಡಾರ. ಹಂಗಾಗಿ ಅವತ್ತು ಕೃಷಿ ಬೇಕಾಗ್ತಕ್ಕಂಥ ಯಾವುದೇ ಒಳಸುರಿಗಳನ್ನ ನಾವು ಒಂದು ಆಕಳಿದ್ರೆ ಸಾಕು, ನಾವು ಇಪ್ಪತ್ತ್ ಮೂವತ್ತು ಎಕರೆ ಕ್ಷೇತ್ರವನ್ನ ನಾವು ನಮ್ಮ ಕ್ಷೇತ್ರದೊಳಗೆ ತಯಾರು ಮಾಡ್ಕೊಂಡು ಬೆಳೆಗಳಿಗೆ ಏನ್ ಬೇಕು ಅಂದ್ರೆ ಇವತ್ತು ವಿಷ ಇಲ್ಲದ ಮಣ್ಣಿಲ್ಲ, ವಿಷ ಇಲ್ಲದ ನೀರಿಲ್ಲ, ವಿಷ ಇಲ್ಲದ ಆಹಾರವಿಲ್ಲ. ನಾವು ನೀವೆಲ್ಲರೂ ಆಹಾರ ಮುಖಾಂತರ ವಿಷ ಸೇವನೆ ಏನ್ ಮಾಡಕತ್ತೀವಿ ನಾವು. ಅದಕ್ಕೆ ಸಣ್ಣ ವಯಸ್ಸಿನೊಳಗೆ ಬಿ ಪಿ, ಶುಗರ್, ಕ್ಯಾನ್ಸರ್, ಸಣ್ಣ ಇವೆಲ್ಲ ಬರ್ಲಿಕ್ಕೆ ಕಾರಣ ನಾವು ಊಟ ಮಾಡ್ತಕ್ಕ ಆಹಾರದ ಸತ್ವ ಇಲ್ಲ, ಬಿಟ್ಟ ಪ್ರತಿ ಪರಿಪೂರ್ಣವಾದಂತ ಪೋಷಕಾಂಶವಿಲ್ಲ. ಆದ್ರಿಂದ ಇವತ್ತು ಬೆಳೆಗಳಿಗೆ ಏನು ಹದಿನಾರು ಪೋಷಕಾಂಶಗಳು ಬೇಕಲ್ಲ, ನಾವು ಕೊಡುವಂತ ಡಿ ಎ ಪಿ ಗೊಬ್ಬರದೊಳಗೆ ಎನ್ ಪಿ ಕೆ ಅನ್ನುವಂತ ಮೂರ ಮೂರ ಅಲ್ಲಿ ಅಪೌಷ್ಟಿಕತೆಯಿಂದ ಬಳಲಿ ಬಳಲಿ ಮತ್ತು ವಿಷದಿಂದ ಕೂಡಿದಂತ ಆಹಾರವನ್ನು ತಯಾರು ಮಾಡ್ತಾವೆ. ಅಂತ ಆಹಾರವನ್ನು ಸೇವನೆ ಮಾಡಿದಾಗ ನಮಗೆ ಬೆಳೆಗಳು ಬರುವಂತ ಅನೇಕ ರೋಗಗಳು ನಮಗೆ ಬರಕತ್ತಾವ. ಅದಕ್ಕೆ ಇವತ್ತು ನಾವು ಏನ್ ಮಾಡ್ಬೇಕಾದ್ರೆ ಒಂದು ಒಂದು ಜವಾರಿ ಹಾಕಿದ್ರೆ ಸಾಕು, ನೈಸರ್ಗಿಕ ಕೃಷಿ, ಸಾವಯವ ಕೃಷಿ ಮಾಡಿದ್ರೆ ಭೂಮಿ ಫಲವತ್ತತೆ ಉಳಿತೈತಿ, ಮನುಷ್ಯರ ಆರೋಗ್ಯನ ಉಳಿತೈತಿ. ಇದೊಂದು ದೇಶ ಕಟ್ಟುವ ಕೆಲಸ. ನಾವು ದೇಶಕ್ಕೆ ಏನಾದ್ರೂ ಕೊಡುಗೆಯನ್ನು ಕೊಡೋದು ವಿಷಮುಕ್ತವಾದ ಆಹಾರವನ್ನ ಕೊಡಬೇಕು. ಆ, ಮ- ನಾವು ರೈತರ ವಿಷದಾತರ ಅನ್ನದಾತರ ಅಲ್ಲ, ಅನ್ನದಾತರ ಅನ್ನುವಂತ ಮಾತನ್ನ ನಾನು ಹೇಳಿಕೆ ಇಷ್ಟ ಮಾಡ್ತೇನೆ.
ಇವಾಗ ಇದೇನಾದ್ರು ನಿಮ್ಮ ಪ್ರಾಡಕ್ಟ್ ಏನಾದ್ರು ನಮ್ಮ ವೀಕ್ಷಕರು ಬೇಕು ಅಂತ ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾ. ಮಾಡ್ಬೋದು, ನನ್ನ ನಂಬರ್ ಕೊಡ್ಬೋದ್ರಿ. ನಾನು ಏನ್ ಹೇಳಿದೆ ಆಕ್ಚುಲಿ ನಾನು ಅವ್ರಿಗೆ ಆದಷ್ಟು ಸಾಧ್ಯದಷ್ಟು ಸ್ವಂತ ತಯಾರು ಮಾಡ್ಕೊಳ್ಳಕ್ಕೆ ಹೇಳ್ತೀನಿ.
ನಿಮ್ಮ ನಂಬರ್ ನೀವೇ
ಯಾಕಂದ್ರೆ ಕೃಷಿ ಮಾಡ್ಬೇಕು ಅಂತ ಟೆಕ್ನಾಲಜಿ ಕೊಡ್ತೀವಿ, ಆಗಲ್ಲ.
ಅವರೇ ನೀವೇ
ಯಾಕಂದ್ರೆ ಗಂಡ ಹೆಂಡತಿ ಜಾಬ್ ಹೋಲ್ಡರ್ಸ್ ಇರ್ತಾರೆ ಅಥವಾ ನೌಕರಿದಾರ ಇರ್ತಾರೆ, ಬಿಸ್ನೆಸ್ ಇರ್ತೈತೆ, ಅವ್ರಿಗೆ ಆಗಲ್ಲ, ಲ್ಯಾಂಡ್ ಇರ್ತೈತೆ, ಆರ್ಗ್ಯಾನಿಕ್ ಮಾಡ್ಬೇಕು ಅನ್ನೋ ಆಸಕ್ತಿ ಇರ್ತೈತೆ. ಅಂತರಿಗೆ ನಾವು ಮಾಡ್ಕೊಡ್ತೀವಿ ಎಲ್ಲ. ಈ ನಾವೇನ್ ಮಾಡ್ತೀವಲ್ಲ ಇವೆಲ್ಲ ಜೈವಿಕ ಕೀಟನಾಶಕ ಇರ್ಬೋದು, ಎರೆಹುಳು ಗೊಬ್ಬರ ಇರ್ಬೋದು, ಘನ ಜೀವಾಮೃತ ಎಲ್ಲವನ್ನ ನಾನು ಅವ್ರಿಗೆ ಸಪ್ಲೈ ಮಾಡ್ತೀವಿ, ಮಾಡ್ಕೊಡ್ತೀನಿ.
ಮಾಡ್ಕೊಡ್ತೀರಾ? ಯಾವ ರೀತಿ ನೀವು ಸಪ್ಲೈ ಮಾಡ್ಕೊಡ್ತೀರಾ ಅಂದ್ರೆ ನಿಮ್ ಕಾಂಟ್ಯಾಕ್ಟ್
ನೇರವಾಗಿ ಅಲ್ಲಿಂದ ಬಂದು ಒಯ್ಬೋದು. ಆಗ್ಲಿಲ್ಲ ಅಂತಂದ್ರೆ ಬಸ್ಸಿನ ಮುಖಾಂತರ. ಈಗ ನಿನ್ನೆ ರಾಯಚೂರಿಗೆ ಕಳಿಸಿದ್ವಿ ಈ ಕೆಲವೊಂದು ಟಾನಿಕ್ ಅವನ್ನೆಲ್ಲ. ಆಮ್ಯಾಗ
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರೆ ನಾವು ಅವ್ರಿಗೆ ವೀಕ್ಷಕರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಮಾಡ್ಬೋದ್ರಿ.